ಬ್ಯಾಸ್ಗಿ ಕಾಲಕ್ಕೆ ಕಂಫರ್ಟ್ ಮೀಲ್ ಒಳಗೆ ಹೇಳಿ ಮಾಡಿಸಿದಂಥ high protein, fibre, vitamin C, vitamin A ಇಂದ ತುಂಬಿರುವಂಥ ಈ ಒಂದು ರೆಸಿಪಿ ಬೆಸ್ಟ್, the best ಅಂತ ಹೇಳ್ಬೋದು ನೋಡ್ರಿಪ್ಪ. ಇದು ಯಾವುದು, ಇದ್ರ ಬೆನಿಫಿಟ್ಸ್ ಏನೈತಿ, ಹೆಂಗೆ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲೊಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನು ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನು ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So
let's begin. ಮೊದಲಿಗೆ ಏನು ಮಾಡಿಬಿಡೋಣ್ರಪ್ಪ ಅಂದ್ರೆ ಒಂದು ಕುಕ್ಕರ್ನ ಹಚ್ಚಿ ಬಿಡೋನು. ಆ ಕುಕ್ಕರ್ನ್ಯಾಗ ಜೀರ್ಗಿ, ಸಾಸ್ವಿ, ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ ಅಂತೆಲ್ಲ ಹಾಕ್ಕೊಂಡು ಅವತ್ರನ್ನ ಮಸ್ತ್ ಚಟಪಟ ಚಟಪಟ ಅಂತ ಡ್ಯಾನ್ಸ್ ಮಾಡ್ಸಕ್ಕೆ ಹಚ್ಚಿ ಬಿಡೋನು. ಇವು ಭಾಳ ಅವತ್ರದಾದಂಥ ಬೆನಿಫಿಟ್ಸ್ ಅದಾವೆ ಇವು ನಮ್ಮ ದೇಹದ ಮ್ಯಾಲೆ ಏನು ಅನ್ನೋದು ಡೀಟೇಲ್ ಆಗಿ ತಿಳ್ಕೊಳ್ಳೋ ಹಂಗೆ. ಅದ್ರ ಜೊತೆ ಸ್ವಲ್ಪ ಕರಿಬೇವು ಹಾಕಿ ಬಿಡೋನು. ಕರಿಬೇವು ನಮ್ಮ ದೇಹಕ್ಕೆ ಭಾಳ ಬೆನಿಫಿಟ್ ಐತಿ. ಅದ್ರದ್ದು ಬೆನಿಫಿಟ್ಸ್ ಏನು ಅನ್ನೋದು ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಾಗ ಹಾಕೇನಿ, ಒಂದು ಸತಿ ನೋಡ್ಕೊರಿ. ಮತ್ತು ಖಾರಕ್ಕೆ ತಕ್ಕಷ್ಟು ನಾ ಇಲ್ಲೇನು ಮಾಡತ್ತೀನಿ, ಹಸಿ ಮೆಣ್ಸಿನ್ಕಾಯಿ ಹಾಕತ್ತೀನಿ. ನಿಮ್ಗೆ ಹಸಿ ಮೆಣ್ಸಿನ್ಕಾಯಿ ಬ್ಯಾಡಪ್ಪ ಅಂತಂದ್ರೆ ನೀವು ಒಣ ಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ಕೋಬೋದು, no problem in that. So ಇದನ್ನೆಲ್ಲ ಚಂದಂಗೆ ಏನು ಮಾಡ್ಬೇಕಂದ್ರೆ ಬೆಚ್ಚಗಾಗಿ ಬಿಸಿ ಬಿಸಿಯಾಗಿ ಚಂದಂಗೆ ಇದನ್ನಾಗೋವರೆಗೂ ಹುರ್ಕೋಬೇಕು. ಸ್ವಲ್ಪ ಕರಿಬೇವು ಬಾಡಬೇಕು ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಸುಟ್ಟಾರ್ಗತೆ ಆಗಬೇಕು. ನಿಮಗೆ ಮಾಡುವಾಗ ಅದು ಗೊತ್ತಾಗ್ಬಿಡ್ತೈತಿ. ಇದಕ್ಕೆ ನಾ ಕುಟ್ಟಲಾರ್ದಂಥ ಬೆಳ್ಳುಳ್ಳಿ ಹಾಕ್ಕೊಳತ್ತೇನೆ, ನೀವು ಬೇಕಾದ್ರೆ ಜಜ್ಜಿನೂ ಹಾಕ್ಕೋಬೋದು. ಇದಕ್ಕೆ ನಾ ಏನು ಮಾಡತ್ತೇನಪ್ಪ ಅಂದ್ರೆ ಸಾಂಬಾರು ಈರುಳ್ಳಿ ಹಾಕ್ಕೊಳತ್ತೇನೆ. ಸಾಂಬಾರು ಈರುಳ್ಳಿಗೆ ಒಂದು ಸ್ಪೆಷಲ್ ಬೆನಿಫಿಟ್ಸ್ ಐತಿ, ಅದು ಏನಂತ ಹೇಳಿ ನಾನು ನೆಕ್ಸ್ಟ್ ಸೆಷನ್ದಾಗ ನಿಮಗೆ ತಿಳಿಸ್ತೀನಿ. ಸೊ ಸಾಂಬಾರು ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಇಲ್ಲಿ ನಾ ಏನು ಮಾಡ್ತೇನೆ, ಅವ್ರನ್ನ ಚಂದಂಗಿ ಬಾಡಿಸ್ಕೊಂಡು ಬಿಡ್ತೇನೆ. ಈರುಳ್ಳಿ ಎಲ್ಲನೂ ಚಂದಂಗಿ ಬಾಡಿಸಿದ್ಮೇಲೆ ನಾ ಇಲ್ಲಿ ಒಂದು ದೊಡ್ಡ ಸೈಜಷ್ಟು ತೋತಾಪುರಿ ಮಾವಿನಕಾಯಿ ತೊಗೊಂಡೇನಿ. ಯಾಕಂದ್ರೆ ಅದ್ರಾಗ ಅಷ್ಟು ಹುಳಿ ಇರೋದಿಲ್ಲ. ನೀವು ಹುಳಿ ತಿನ್ನೋರಿದ್ರಂದ್ರೆ ನೋ ಪ್ರಾಬ್ಲಮ್, ನೀವು ಹುಳಿ ಇರೋ ಮಾವಿನಕಾಯಿನೂ ತೊಗೋಬೋದು. ಬಟ್ ಈ ಪಪ್ಪು ಸಾರಿಗೆ ಏನು ಮಾಡ್ತಾರಂದ್ರೆ ಆ್ಯಕ್ಚುಲಿ ಅಷ್ಟು ಹುಳಿನೂ ಇರಬಾರ್ದು, ಅಷ್ಟು ಸ್ವೀಟೂ ಇರಬಾರ್ದು. ಮೀಡಿಯಮ್ ತೋತಾಪುರಿ ಮಾವಿನಕಾಯಿ ತೊಗೋರಿ, ಇಲ್ಲ ಗೋವಾ ಮಾವಿನಕಾಯಿ ಅಂತ ಏನು ಕರಿತೀವಲ್ಲ ನಾವು, ಅದನ್ನು ತೊಗೊಂಡು ಅದ್ರನ್ನು ಚಂದಂಗಿ ಒಂದು ಸತಿ ಬಾಡಿಸ್ಕೊಂಡು ಬಿಡ್ರಿ. ಅದಾದಮೇಲೆ ಏನು ಮಾಡಿರಿ, ಒಂದು ಕಪ್ ಅಷ್ಟು ನೀವು ಯಾವ್ದು ಅಳತಿ ತೊಗೊಂತೀರಿ ತೊಗೋರಿ, ಒಂದು ಕಪ್ ಅಷ್ಟು ನಾ ಇಲ್ಲಿ ಏನು ಮಾಡೇನಿ, ಹೆಸರು ಬೇಳೆನ ಚಂದಂಗೆ ತೊಳೆದು ಹಾಕ್ಕೊಂಡೇನಿ. ನಾ ಇಲ್ಲಿ ಮೇನ್ ನಿಮ್ಗೆ ಹೆಸರು ಬೇಳೆ ಬೆನಿಫಿಟ್ಸ್ ಹೇಳ್ತೀನಿ, ಯಾಕಂದ್ರೆ ಆಲ್ರೆಡಿ ಮಾವಿನಕಾಯಿ ಬೆನಿಫಿಟ್ಸ್ ಏನೈತೆ ಅನ್ನೋದು ನನ್ನ ಪ್ರೀವಿಯಸ್ ವೀಡಿಯೋಸ್ದಾಗ ಹೇಳೇನಿ. ಅದ್ರ ಲಿಂಕನ್ನು ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ಒಂದು ಸತಿ ಚೆಕ್ ಮಾಡ್ಕೊರಿ. ಇದ್ರನ್ನೆಲ್ಲ ಚಂದಂಗೆ ಹುರಿದ ಇದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಪುಡಿ, ಅರ್ಶಿಣದ ಪುಡಿ, ಉಪ್ಪು ಹಾಕ್ಕೊಂಡು ಒಂದು ವಿಸಿಲು ತೊಗೊಂಡ್ರೆ ಸಾಕು, ಮಸ್ತ್ ಅಂದ್ರೆ ಮಸ್ತ್ ಪಪ್ಪು ಸಾರು ರೆಡಿ ಆಗಿಬಿಡ್ತೈತಿ. ಬಟ್ ಇದು ಮೇನ್ ನಮ್ಮ ದೇಹಕ್ಕೆ ಯಾವ ರೀತಿ ಬೆನಿಫಿಟ್ ಅಂದರೆ, ಇದ್ರಾಗ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ನಮ್ಮ ಐ ಹೆಲ್ತಿನ ಜೊತೆ ಇಮ್ಯುನಿಟಿನೂ ಇದು ಬೂಸ್ಟ್ ಮಾಡ್ತೈತಿ. ಅಷ್ಟು ಅಲ್ಲದೆ ಇದು ನಮ್ಮ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ಡೈಜೆಷನಿಗೂ ಕೂಡ ಇದು ಬಹಳ ಹೆಲ್ಪ್ ಆಗ್ತೈತಿ, ಇನ್ಫ್ಲಮೇಷನ್ ಕಡಿಮೆ ಆಗ್ತೈತಿ, ಹಾರ್ಟ್ ಹೆಲ್ತ್ ಆಯ್ತು ಮತ್ತು ವಿಜುವಲ್ ಅಂದರೆ ವಿಷನ್ ಕೂಡ, ದೃಷ್ಟಿ ಕೂಡ ಚೆನ್ನಾಗಿದಾಗ್ತೈತಿ. ಅಷ್ಟೇ ಅಲ್ಲದೆ ಇದ್ರೊಳಗೆ ಪೊಟ್ಯಾಷಿಯಮ್ ಕಬ್ಬಿನಾಂಶ ಜಾಸ್ತಿ ಇರೋದ್ರಿಂದ ರಕ್ತದೊತ್ತಡನ ತಡೆಗಟ್ಟೋದ್ರ ಜೊತೆಗೆ ಹೃದಯದ ಬಡಿತನ ಏರುಪೇರು ಆಗ್ಲಾರ್ದಂಗೂ ನೋಡ್ಕೊತೈತಿ. ಅಷ್ಟೇ ಅಲ್ಲದೆ ಇದ್ರ ಗ್ಲೈಸೆಮಿಕ್ ಇಂಡೆಕ್ಸ್ ಬಹಳ ಕಡಿಮೆ ಇರೋದ್ರಿಂದ ನಮ್ಮ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋಕ್ಕೂ ಇದು ಭಾರಿ ಇಂಪಾರ್ಟೆಂಟ್ ನೋಡ್ರಿಪ್ಪ. ಅಷ್ಟೇ ಅಲ್ಲದೆ ಈ ಹೆಸರು ಬೇಳೆ ನಮಗೆ ಡೈಜೆಷನ್ ಆಗೋಕ್ಕೂ ಭಾಳ ಹೆಲ್ಪ್ ಮಾಡ್ತೈತ್ರಿ. Because ಇದ್ರೊಳಗೆ ಬ್ಯೂಟ್ರೈಟ್ ಅನ್ನೋ ಒಂದು ಆಮ್ಲ ಐತಿ. ಅದು ಏನು ಮಾಡ್ತೈತಪ್ಪ ಅಂತಂದ್ರೆ ಕರುಳಿನ ಒಳಗೋಡೆಗಳೆಲ್ಲ ಏನಿರ್ತಾವಲ್ಲ ಅದ್ರೊಳಗೆ ಹೋಗಿ ಇನ್ಫ್ಲಮೇಷನ್ನ ಕಡಿಮೆ ಮಾಡೋದಲ್ದ ಡೈಜೆಷನ್ ಆಗೋಕ್ಕೂ ಹೆಲ್ಪ್ ಮಾಡ್ತೈತಿ. ಹಿಂಗೆ ಒಂದು ವಿಸಿಲ್ ಆದ್ಮೇಲೆ ಏನು ಮಾಡ್ಬೇಕಂದ್ರೆ ಕುಕ್ಕರ್ ತೆಗೆದು ಕೂಡಲೇ ಅದು ಹಿಂಗೆ ಕಾಣ್ತಿರ್ತೈತಿ. ಚಂದಂಗೆ ಇದನ್ನು ಮಸಿಬೇಕು. ನೀವು ಮಜ್ಜಿಗೆ ಕಡಿದ್ರಾಗರೆ ಮಸೀರಿ, ಇಲ್ಲ ಬ್ಯಾಳಿ ಕಡಿದ್ರಾಗರೆ ಕಡಿದ್ರಪ್ಪ ಅಂತಂದ್ರೆ ಬೇಕಾದ್ರೆ ಮ್ಯಾಲ ಒಂದು ತುಪ್ಪದ ಒಗ್ಗರ್ಣೆ ಹಾಕ್ಕೊಂಡ್ರು ನಡಿತೈತಿ. ಇಲ್ಲ ನನ್ನಂಗೆ ಫುಲ್ ಫ್ಯಾಟ್ ಫ್ರೀ ಡಯಟ್ ಮಾಡೋರು ಇದ್ರಂದ್ರೆ ಅದನ್ನು ಮಾಡ್ಬೋದು. ಟೇಸ್ಟ್ ಮಾತ್ರ ಸಖತ್ ಇರ್ತೈತಿ. ಅನ್ನ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಇಲ್ಲ ನಮ್ಮ ಜೋಳದ ರೊಟ್ಟಿಗೂ ಹೇಳಿ ಮಾಡ್ಸಿದಂಗೆ ನೋಡ್ರಿಪ್ಪ. ಅಷ್ಟೇ ಅಲ್ಲದೆ ಇದು ದ್ವಿದಳ ಧಾನ್ಯನ ಇದ್ರಲ್ಲಿ ನಾವು ಯೂಸ್ ಮಾಡತ್ತಿರೋದ್ರಿಂದ ಇದ್ರೊಳಗೆ LDL cholesterol ಅಂತ ಏನಿರ್ತೈತಲ್ಲ, ಅದು ಮೇನ್ ಪಾರ್ಶ್ವವಾಯು ಮತ್ತು ಹೃದಯಾಘಾತ ಆಗಕ್ಕೆ ಇದನ್ನ ಆಗ್ತಿರ್ತೈತಲ್ಲ, ಅದನ್ನು ತಡೆಗಟ್ತೈತಿ. ಮತ್ತು ನರಗಳಿಗೆಲ್ಲ ಒಂದು ರೀತಿಯಾದಂಥ ಶಕ್ತಿನ ಕೊಟ್ಟು ರಕ್ತ ಪರಿಚಲನೆಗೂ ಇದು ಭಾಳ ಇಂಪಾರ್ಟೆಂಟ. ಮತ್ತು ದೇಹಕ್ಕೂ ಹೆಸರು ಬ್ಯಾಳಿ ಭಾಳ ಅಂದ್ರೆ ಭಾಳ ತಂಪ್ರಿಪ್ಪ. ಅಷ್ಟೇ ಅಲ್ದೆ ಈ ಲಿವರ್ಗೇನು ಒಳಗೆ ಹಾನಿ ಆಗ್ತಿರ್ತೈತಿ, ಫ್ಯಾಟಿ ಲಿವರ್ ಇರ್ತೈತಿ, ಹಂಗೆ ಆಗ್ಲಾರ್ದಂಗೆ ಇದು ತಡೆಗಟ್ತೈತಿ. ಅಷ್ಟೇ ಅಲ್ದೆ ನಮಗೆಲ್ಲರಿಗೂ ಗೊತ್ತೈತಿ, ಹೆಸರು ಬೇಳೆ ಚರ್ಮಕಾಂತಿಗೆನ ಹೇಳಿ ಮಾಡಿಸಿದಂಥದ್ದು. ಮತ್ತು ಇದರಿಂದ ನಾವು ತ್ವಚೆ ಏನೈತಲ್ಲ ಸುಕ್ಕಾದಂಗೆ ಆಗಿರ್ಬೋದು, ವಯಸ್ಸಾದಂಗೆ ಕಾಣ್ತಿತ್ತಪ್ಪ ಅಂತಂದ್ರೆ ಅದನ್ನು ಕೂಡ ನಾವು ತಡೆಗಟ್ಕೋಬೋದು. ಇದನ್ನು ಚಂದಂಗಿ ಪೌಡ್ರ್ ಮಾಡಿ ಮುಖದ ಮೇಲೆ ಉಜ್ಕೊಳ್ಳೋದ್ರಿಂದ ಅದು ಪ್ರಾಪರ್ ಏನೈತಿ ಅದನ್ನು ನಾವು ಫಾಲೋ ಮಾಡಬೇಕು. ನಾನು ಈ ಥರ ಇದನ್ನು ರೆಡಿ ಮಾಡಿಕೊಂಡು ಸ್ವಲ್ಪ ಹಲಸಿನ ಹಣ್ಣಿನ ಬೀಜ, ಮಾವಿನಕಾಯಿ, ಕ್ಯಾರೆಟ, ಜೋಳದ ರೊಟ್ಟಿ ಜೊತೆ ತಿನ್ನಿ ಅವನವನ ಭಾರಿ ಮಸ್ತಿತ್ತು. ನೀವು ಹೆಂಗೆ ಇದನ್ನು ಟ್ರೈ ಮಾಡಿದ್ರಿ, ನೀವು ಯಾವುದ್ರ ಜೊತೆ ತಿಂತೀರಿ ಅನ್ನೋದನ್ನು ಕೂಡ ಕಮೆಂಟ್ದಾಗ ಮರಿಲಾರ್ದ ತಿಳಿಸ್ರಿ.